ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿರುವಂಥದ್ದು. ಚಿಕ್ಕಮಗಳೂರಿನ ಜಯನಗರ ನಿವಾಸದ ಮೇಲೆ ಮೆಗಾ ರೇಡ್. ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ ಇವ್ರಿಗೂ ಕೂಡ ಲೋಕಾಯುಕ್ತ ಶಾಕ್ ಕೊಟ್ಟಿರುವಂಥದ್ದು. ಚಿಕ್ಕಮಗಳೂರಿನ ಜಯನಗರ ನಿವಾಸದ ಮೇಲೆ ಮೆಗಾ ರೇಡ್. ಲತಾಮಣಿ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿರುವಂಥದ್ದು. ನಿರಂತರವಾಗಿ ದೂರು ಬಂದಂತಹ ಹಿನ್ನೆಲೆ ಲೋಕಾಯುಕ್ತ ದಾಳಿ ಮಾಡಿದೆ ಲತಾಮಣಿಯವರ ನಿವಾಸ ಮತ್ತು ಕಚೇರಿ ಮೇಲೆ. ಅಧಿಕಾರಿಗಳಿಂದ ಮನೆ ಮತ್ತು ಕಚೇರಿಯಲ್ಲಿ ದಾಖಲೆ ಪರಿಶೀಲನೆ ನಡೆಸಲಾಗ್ತಾ ಇದೆ. ಲೋಕ sp sneha ನೇತೃತ್ವದಲ್ಲಿ ದಾಳಿ ಮತ್ತು ದಾಖಲೆ ಪರಿಶೀಲನೆ. ನಿರಂತರವಾಗಿ ದೂರು ಬಂದಿತ್ತು ಈ ಲತಾಮಣಿ ಅನ್ನೋರ ಮೇಲೆ. ಆದ್ರಿಂದ ಲೋಕಾಯುಕ್ತ ಖಚಿತ ಮಾಹಿತಿ ಮೇರೆಗೆ ರೇಡ್ ಮಾಡಿದ್ದಾರೆ. ಲೋಕ sp sneha ಅವರ ನೇತೃತ್ವದಲ್ಲಿ ದಾಳಿ ಮತ್ತು ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ನಗರಸಭೆಯ ಲೆಕ್ಕಾಧಿಕಾರಿ, ಚಿಕ್ಕಮಗಳೂರಿನ ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ, ಚಿಕ್ಕಮಗಳೂರಿನವರ ನಿವಾಸ ಜಯನಗರದಲ್ಲಿರುವಂಥ ನಿವಾಸ ಮತ್ತು ಕಚೇರಿ ಮೇಲೆ ಲೋಕಾಯುಕ್ತ ರೇಡ್ ಮಾಡಿರುವಂಥದ್ದು. ಶಾಕ್ ಮೇಲೆ ಶಾಕ್. ಒಂದಷ್ಟು ಜನ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ರೇಡ್ನಿಂದ ನಿರಂತರವಾಗಿ ದೂರು ಬರ್ತಾ ಇತ್ತು ಈ ಲತಾಮಣಿ ಅನ್ನೋರ ಮೇಲೆ. ನಗರಸಭೆಯ ಲೆಕ್ಕಾಧಿಕಾರಿ ದುಡ್ಡು ಹೊಡಿತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿದ್ದಾರೆ ಅನ್ನುವಂಥದ್ದು. ಸೊ ಇವರ ಮನೆ ಮತ್ತು ಕಚೇರಿ ಮೇಲೆ ಬೆಳ್ಳಂ ಬೆಳಗ್ಗೆ ಲೋಕ ಸ್ನೇಹ sp sneha ಅವರ ನೇತೃತ್ವದಲ್ಲಿ ರೇಡ್ ಆಗಿರುವಂಥದ್ದು. ಬೆಳ್ಳಂ ಬೆಳಗ್ಗೆಯೇ ಲೋಕ ಸ್ನೇಹ sp sneha ಅವರ ನೇತೃತ್ವದಲ್ಲಿ ಚಿಕ್ಕಮಗಳೂರಿನ ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ, ಇನ್ನೊಂದಷ್ಟು ಜನಕ್ಕೂ ಕೂಡ ಶಾಕ್ ಮೇಲೆ ಶಾಕ್ ಕೊಟ್ಟಿದ್ದಾರೆ ಭ್ರಷ್ಟ ಅಧಿಕಾರಿಗಳಿಗೆ. ರೇಡ್ ಆಗಿರುವಂಥದ್ದು ಅವರ ಮನೆ ಮತ್ತು ಕಚೇರಿ ಎರಡರ ಮೇಲೂ ಕೂಡ ಅಧಿಕಾರಿಗಳಿಂದ ಪರಿಶೀಲನೆ ನಡೆಸಲಾಗ್ತಾ ಇದೆ. ದಾಖಲೆಗಳನ್ನು ಏನೇನಿದೆ, ಎಷ್ಟು ಅಧಿಕೃತ ಎಷ್ಟು ಅನಧಿಕೃತ ಎಲ್ಲವನ್ನು ಕೂಡ ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ಶಿವಮೊಗ್ಗದಲ್ಲಿ ಕೂಡ ಮೂರು ಕಡೆ ಲೋಕಾಧಿಕಾರಿಗಳ ದಾಳಿ ಆಗಿರುವಂಥದ್ದು. ಶಿವಮೊಗ್ಗ, ಶಿಕಾರಿಪುರ ಮತ್ತು ಹೊಸನಗರದಲ್ಲಿ ಲೋಕ ರೇಡ್. ಡಾಕ್ಟರ್ ಎಸ್ ಪ್ರದೀಪ್ ಮನೆ ಮೇಲೆ ಲೋಕಾಧಿಕಾರಿಗಳು ದಾಳಿ ನಡೆಸಿರುವಂಥದ್ದು. ಡಾಕ್ಟರ್ ಪ್ರದೀಪ್ ಕೃಷಿ ವಿಭಾಗದ ಸಂಶೋಧನಾ ಸಹ ನಿರ್ದೇಶಕ. ಶಿವಮೊಗ್ಗದ ಪ್ರಿಯಾಂಕಾ ಲೇಔಟ್ನಲ್ಲಿರುವಂತಹ ಡಾಕ್ಟರ್ ಪ್ರದೀಪ್ ಮನೆ. ಶಿಕಾರಿಪುರದ ಭದ್ರಾಪುರದಲ್ಲಿರುವ ಫಾರ್ಮ್ ಹೌಸ್ ಮೇಲೂ ದಾಳಿ ಮಾಡಲಾಗಿದೆ. ಹೊಸನಗರದಲ್ಲೂ ದಾಳಿ ಮಾಡಿ ಹಲವು ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಲೋಕ SP MH Manjunath Chaudhary ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಮೂರು ಕಡೆ ದಾಳಿ ನಡೆಸಿ ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಮೂರು ಕಡೆ ಲೋಕಾಧಿಕಾರಿಗಳು ರೇಡ್ ನಡೆಸಿರುವಂಥದ್ದು, ದಾಖಲೆಗಳ ಪರಿಶೀಲನೆ ನಡೆಸ್ತಾ ಇರುವಂಥದ್ದು. ಮೂರು ಕಡೆ ಶಿವಮೊಗ್ಗದಲ್ಲೂ ಕೂಡ ಡಾಕ್ಟರ್ ಶಿವಮೊಗ್ಗ, ಶಿಕಾರಿಪುರ ಮತ್ತು ಹೊಸನಗರದಲ್ಲಿ ಆಗಿರುವಂಥದ್ದು ರೇಡ್. ಡಾಕ್ಟರ್ ಪ್ರದೀಪ್, ಕೃಷಿ ವಿಭಾಗದ ಸಂಶೋಧನಾ ಸಹ ನಿರ್ದೇಶಕ. ಶಿವಮೊಗ್ಗದ ಪ್ರಿಯಾಂಕಾ ಲೇಔಟ್ನಲ್ಲಿ ಒಂದು ಮನೆ, ಶಿಕಾರಿಪುರದಲ್ಲಿ ಒಂದು ಫಾರ್ಮ್ ಹೌಸ್ ಮತ್ತು ಹೊಸನಗರದಲ್ಲೂ ಕೂಡ ಒಂದು ಮನೆ ಮೇಲೆ ರೇಡ್ ಆಗಿರುವಂಥದ್ದು. ಡಾಕ್ಟರ್ ಪ್ರದೀಪ್, ಕೃಷಿ ವಿಭಾಗದ ಸಂಶೋಧನಾ ಸಹ ನಿರ್ದೇಶಕ. ಶಿಕಾರಿಪುರದ ಭದ್ರಾಪುರದಲ್ಲಿರುವಂಥ ಫಾರ್ಮ್ ಹೌಸ್ ಮೇಲೂ ದಾಳಿ ಮಾಡಿದ್ದಾರೆ ಲೋಕಾಧಿಕಾರಿಗಳು. ಹೊಸನಗರದಲ್ಲೂ ಕೂಡ ದಾಳಿ ಮಾಡಿ ಹಲವು ದಾಖಲೆಗಳ ಪರಿಶೀಲನೆ. ಲೋಕ SP MH Manjunath Chaudhary ಅವರ ನೇತೃತ್ವದಲ್ಲಿ ಆಗಿರುವಂತಹ ಒಂದು ಲೋಕಾಯುಕ್ತ ರೇಡ್, ಭ್ರಷ್ಟ ಅಧಿಕಾರಿಗಳಿಗೆ ಚಳಿ ಬಿಡಿಸುವಂತಹ ಕೆಲಸ ಲೋಕಾಯುಕ್ತ ರೇಡ್ ಆಗಿರುವಂಥದ್ದು. ಶಿವಮೊಗ್ಗದಲ್ಲೂ ಕೂಡ 3 ಕಡೆ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಪ್ರದೀಪ್, ಕೃಷಿ ವಿಭಾಗದ ಸಂಶೋಧನಾ ಸಹ ನಿರ್ದೇಶಕ, ಇವರು ಕೂಡ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿ ಮೇರೆಗೆ ಶಿವಮೊಗ್ಗದಲ್ಲಿ 3 ಕಡೆ ದಾಳಿ ಮಾಡಿದ್ದಾರೆ. ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಅಧಿಕಾರಿಗಳು ನ್ಯಾಯವಾಗಿ ಸರ್ಕಾರದ ಸಂಬಳ ತಗೊಂಡು ಕರೆಕ್ಟಾಗಿ ಕೆಲಸ ಮಾಡಬೇಕು. ಅದು ಬಿಟ್ಟು ಬರುವಂಥವರಿಂದ ಅಥವಾ ಏನೋ ಒಂದು ಕೆಲಸಗಳಿಂದ ದುಡ್ಡು ಹೊಡೆಯುವಂಥ ಕೆಲಸ ಮಾಡೋದು, ಬೇಕಾದಂಗೆ ಮನೆ ಆಸ್ತಿ ಎಲ್ಲ ಮಾಡ್ಕೊಳ್ಳೋದು, ಈ ಥರ ಏನಾರಾದಾಗ ಕುತ್ತಿಗೆಗೆ ಬಂದಾಗ ಸಿಕ್ಕಾಕೊಳ್ಳೋದು. ಕರೆಕ್ಟಾಗಿ ಸಂಬಳ ತಗೊಂಡು ದಾಖಲೆಗಳೆಲ್ಲ ಇಟ್ಕೊಂಡು ಅಧಿಕೃತವಾಗಿ ಏನಾರು ಆಸ್ತಿ ಮಾಡ್ಕೊಂಡಿದ್ರೆ ಸರ್ಕಾರದ ಅಧಿಕಾರಿಗಳು ಭಯ ಪಡುವಂಥ ಯಾವುದೇ ಅವಶ್ಯಕತೆ ಇಲ್ಲ, ಅಥವಾ ಲೋಕಾಯುಕ್ತ ಕೆಲಸನೇ ಇರಲ್ಲ ಭ್ರಷ್ಟಾಚಾರ ನಿಮ್ಮ ಇವರಂಥವ್ರು ಮಾಡದೇ ಇದ್ದರೆ. ಆದರೆ ಆಸೆಗೆ ಬಿದ್ದು ಈ ರೀತಿಯಾಗಿ ಎಷ್ಟೋ ಒಂದು ಬೇಕಾದಷ್ಟು ಅನಧಿಕೃತವಾಗಿ ಆಸ್ತಿ ಮಾಡ್ಕೊಳ್ಳೋದಿರಬಹುದು, ಫಾರ್ಮ್ ಹೌಸ್ಗಳು ಇನ್ನೊಂದು ಮತ್ತೊಂದು ಮಾಡ್ಕೊಳ್ಳೋದಿರಬಹುದು. ಮಾಹಿತಿ ಬಂದರೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಶಿವಮೊಗ್ಗದ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, ಬೆಳ್ಳಂಬೆಳಗ್ಗೆ ಲೋಕಾಯುಕ್ತದವರು ಚಳಿ ಬಿಡಿಸಿರುವಂಥದ್ದು, ಬಿಗ್ ಶಾಕ್ ಕೊಟ್ಟಿರುವಂಥದ್ದು ಭ್ರಷ್ಟಾಧಿಕಾರಿಗಳಿಗೆ. ಶಿವಮೊಗ್ಗದಲ್ಲೂ ಕೂಡ 3 ಕಡೆ ಆಗಿರುವಂಥದ್ದು, ಡಾಕ್ಟರ್ ಪ್ರದೀಪ್ ಅವರ ನಿವಾಸ, ಫಾರ್ಮ್ ಹೌಸ್ ಮತ್ತು ಹೊಸನಗರದಲ್ಲಿರುವಂತಹ ಒಂದು ಕಡೆ. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಅಂತ? ಅಧಿಕೃತವಾಗಿ ದಾಖಲೆಗಳಿದ್ರೆ ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ಏನಾಗಬಹುದು ಇದರಿಂದ ಅಂತ? ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಶಿವಮೊಗ್ಗದಲ್ಲಿ 3 ಕಡೆ ರೇಡ್ ಮಾಡಿ ಶಾಕ್ ಕೊಟ್ಟಿರುವಂಥದ್ದು ಲೋಕಾಯುಕ್ತದವರು. ಇನ್ನಷ್ಟು ಇದೀಗ ಲೋಕಾಯುಕ್ತದವರು ಆಕ್ಟಿವ್ ಆಗಿರೋದ್ರಿಂದ ಭ್ರಷ್ಟ ಅಧಿಕಾರಿಗಳಿಗೆ ನಡಕ ಹುಟ್ಟಿಸುವಂತಹ ಕೆಲಸ ಲೋಕಾಯುಕ್ತ ಮಾಡ್ತಾ ಇರುವಂಥದ್ದು. ಒಬ್ಬೊಬ್ಬರಾಗಿ ಒಬ್ಬರಾದ ನಂತರದಲ್ಲಿ ಲೋಕಾಯುಕ್ತದವರು ರೇಡ್ ಮಾಡ್ತಾ ಇರುವಂಥ ಹಿನ್ನೆಲೆ ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲೋ ಒಂದು ಕಡೆ ನಡುಕ ಶುರುವಾಗಿದೆ ಅನ್ನುವಂಥದ್ದು. ಇದೇ ರೀತಿ ಇನ್ನು ಮುಂದೆ ಭ್ರಷ್ಟಾಚಾರ ಮಾಡಬೇಕು ಅಥವಾ ಮಾಡಿದ್ರೆ ಹೆದರಿಕೆ ಪಡುವಂಥ ಕೆಲಸ ಇದೆ. ಧಾರವಾಡ ಜಿಲ್ಲೆಯ ಅಶೋಕ್ ವಾಲ್ಸಂದ್ಗೂ ಕೂಡ ಲೋಕ ಶಾಕ್ ಕೊಟ್ಟಿರುವಂಥದ್ದು. ಅಶೋಕ್ ವಾಲ್ಸಂದ್ ಕಚೇರಿ ಮೇಲೂ ಕೂಡ ಲೋಕ ದಾಳಿ ಮಾಡಿದೆ. ಅಶೋಕ್ ಮಲಪ್ರಭಾ ಯೋಜನೆಯ ಮುಖ್ಯ ಇಂಜಿನಿಯರ್. ಧಾರವಾಡ ಜಿಲ್ಲಾ ಕ್ರೀಡಾಂಗಣದ ಬಳಿಯ ಕಚೇರಿ ಮೇಲೆ ರೇಡ್ ಮಾಡಲಾಗಿದೆ.
ನಾಲ್ವರು ಲೋಕಾಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಧಾರವಾಡ ಜಿಲ್ಲೆಯ ಅಶೋಕ್ ವಾಲ್ಸಂದ್ಗೂ ಕೂಡ ಲೋಕಾಯುಕ್ತ ಶಾಕ್ ಕೊಟ್ಟಿರುವಂಥದ್ದು. ಅಶೋಕ್ ವಾಲ್ಸಂದ್ ಕಚೇರಿ ಮೇಲೂ ಕೂಡ ಲೋಕ ದಾಳಿ ಮಾಡಿದೆ. ಅಶೋಕ್ ಮಲಪ್ರಭಾ ಯೋಜನೆಯ ಮುಖ್ಯ ಇಂಜಿನಿಯರ್. ಧಾರವಾಡ ಜಿಲ್ಲಾ ಕ್ರೀಡಾಂಗಣದ ಬಳಿಯ ಕಚೇರಿ ಮೇಲೆ ರೇಡ್ ಮಾಡಿರುವಂಥದ್ದು ಲೋಕಾಯುಕ್ತ. ನಾಲ್ವರು ಲೋಕಾಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ಮಲಪ್ರಭಾ ಯೋಜನೆಯ ಮುಖ್ಯ ಇಂಜಿನಿಯರ್ ಅಶೋಕ್ ಧಾರವಾಡದವರು, ಅವರ ಮನೆ ಮೇಲೂ ಕೂಡ ಕಚೇರಿ ಮೇಲೂ ಕೂಡ ಲೋಕಾಯುಕ್ತದವರು ದಾಳಿ ಮಾಡಿರುವಂಥದ್ದು. ಅಶೋಕ್ ವಾಲ್ಸನ್ ಧಾರವಾಡ ಜಿಲ್ಲೆಯ ಮಲಪ್ರಭಾ ಯೋಜನೆಯ ಮುಖ್ಯ ಅಭಿಯಂತರರು. ಇಂಜಿನಿಯರ್ಸ್ ಅಂದರೆ ಕೇಳಬೇಕಾ, ಒಂದು ಬಿಲ್ಲಲ್ಲಿ ಎಷ್ಟು ದುಡ್ಡು ಮಾಡಿರ್ತಾರೋ, ಎರಡು ಬಿಲ್ಲಲ್ಲಿ ಇನ್ನೆಷ್ಟು ದುಡ್ಡು ಹೊಡೆದಿರ್ತಾರೋ ಯಾರಿಗೆ ಗೊತ್ತು. ಖಚಿತವಾದಂಥ ಮಾಹಿತಿ ಮೇರೆಗೆ ಭ್ರಷ್ಟಾಚಾರ ಮಾಡಿರುವಂಥ ಈ ಒಂದು ಇಂಜಿನಿಯರ್ ಅಶೋಕ್, ಧಾರವಾಡ ಮೂಲದ ಅಶೋಕ್ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತದವರು ದಾಳಿ ಮಾಡಿರುವಂಥದ್ದು. ನಾಲ್ವರು ಲೋಕಾಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ನೋಡ್ಬೋದು ಆ ವಿಷುವಲ್ಸಲ್ಲಿ ಎಷ್ಟು ಚಿನ್ನ ಬೆಳ್ಳಿ ಆಭರಣಗಳು ಒಂದು ಕಡೆ, ಮತ್ತೊಂದು ಕಡೆ ಅವರ ನಿವಾಸ. ಮಲಪ್ರಭಾ ಯೋಜನೆಯ ಮುಖ್ಯ ಅಭಿಯಂತರರು ಚೀಫ್ ಇಂಜಿನಿಯರ್ ಅಶೋಕ್ ವಾಲ್ಸನ್ ಧಾರವಾಡ ಮೂಲದವರು. ಎಷ್ಟು ದುಡ್ಡು ಹೊಡೆದಿದ್ದಾರೆ ಎಲ್ಲವೂ ಕೂಡ ಇದೀಗ ಹೊರಬರುತ್ತೆ ಲೋಕಾಯುಕ್ತ ವಿಚಾರಣೆಯಲ್ಲಿ. ನಾಲ್ವರು ಲೋಕಾಧಿಕಾರಿಗಳಿಂದ ದಾಖಲೆ ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಜಿಲ್ಲಾ ಕ್ರೀಡಾಂಗಣದ ಪಕ್ಕದಲ್ಲಿರುವಂತಹ ಅಶೋಕ್ ಅವರ ಕಚೇರಿ ಮತ್ತು ನಿವಾಸ ಎರಡರ ಮೇಲೂ ಕೂಡ ಲೋಕಾಯುಕ್ತ ಬೆಳಂಬೆಳಗ್ಗೆ ದಾಳಿ ಮಾಡಿರುವಂಥದ್ದು, ರೇಡ್ ಮಾಡಿರುವಂಥದ್ದು. ಬಿಗ್ ಶಾಕ್ ಕೊಡ್ತಾ ಇದೆ ಭ್ರಷ್ಟ ಅಧಿಕಾರಿಗಳಿಗೆ Lokayukta. Yes, good good move. Active ಆಗಿ ಭ್ರಷ್ಟ ಅಧಿಕಾರಿಗಳನ್ನ ಬಯಲಿಗೆಳೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಲೋಕಾಯುಕ್ತ. ಜಿಲ್ಲೆ ಜಿಲ್ಲೆಗಳಲ್ಲೂ ಆಕ್ಟಿವ್ ಆಗಿದೆ ಲೋಕಾಯುಕ್ತ. ಒಂದು ಕಡೆ ಬೆಂಗಳೂರು, ಮತ್ತೊಂದು ಕಡೆ ಶಿವಮೊಗ್ಗ, ಮತ್ತೊಂದು ಕಡೆ ಧಾರವಾಡ. 5 ಜಾಗಗಳು, ಬೆಂಗಳೂರು ಸೇರಿದಂತೆ 5 ಜಾಗಗಳು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಆಕ್ಟಿವ್ ಆಗಿ ರೇಡ್ ಮಾಡಿರುವಂಥದ್ದು. ಭ್ರಷ್ಟ ಅಧಿಕಾರಿಗಳಿಗೆ ಇದೀಗ ನಡಕ ಶುರುವಾಗ್ತಾ ಇರುವಂಥದ್ದು. ಆಕ್ಟಿವ್ ಆಗಿರುವಂಥ ಹಿನ್ನೆಲೆ ನಮಗೆಲ್ಲೇನಾಗುತ್ತೋ ಅನ್ನುವಂಥ ಭಯ ಶುರುವಾಗಿರುವಂಥದ್ದು. ಒಟ್ಟಾರೆ ಈ ಏನು ರೇಡ್ ಆಗಿದ್ರು ಕೂಡ ನೀವು ಪ್ರಾಪರಾಗಿ ಎಲ್ಲವೂ ಅಧಿಕೃತವಾಗಿ ಇಟ್ಟುಕೊಂಡಿದ್ರೆ, ಯಾವುದೇ ಒಂದು ಅಕ್ರಮವಾಗಿ ಹಣ ಮಾಡದೇ ಇದ್ದರೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ದಾಖಲೆಗಳೇನಿದೆ ಅದನ್ನು ಅಧಿಕಾರಿಗಳಿಗೆ ಕೊಟ್ಟರೆ ಪರಿಶೀಲನೆ ಮಾಡ್ತಾರೆ. If it is all okay, ಎಲ್ಲವೂ ಸರಿಯಾಗಿದ್ದರೆ ಖಂಡಿತ ನಿಮ್ಗೆ ಯಾವ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತ. ಆದರೆ ಭ್ರಷ್ಟಾಚಾರ ಮಾಡಿದ್ದರೆ ಖಂಡಿತ ಭಯ ಪಡಲೇಬೇಕಾಗತ್ತೆ, ಮುಂದಿನ ಕ್ರಮವನ್ನು ತಾವು ಎದುರಿಸಲೇಬೇಕಾಗತ್ತೆ. ಒಟ್ಟಾರೆಯಾಗಿ ಬೆಂಗಳೂರು ಸೇರಿದಂತೆ 5 ಜಿಲ್ಲೆಗಳಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ವೆರಿ ಆಕ್ಟಿವ್ ಆಗಿ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿರುವಂಥದ್ದು, ರೇಡ್ ಮಾಡಿರುವಂಥದ್ದು.
ಈ ಒಂದು ದೃಶ್ಯ ತಾವು ನೋಡ್ತಾ ಇರುವಂಥದ್ದು ಧಾರವಾಡ ಮೂಲದ ಮಲಪ್ರಭಾ ಯೋಜನೆಯ ಮುಖ್ಯ ಇಂಜಿನಿಯರ್ ಅಶೋಕ್ ವಾಲ್ಸಂದ್ ಅವರ ಮನೆ ಮತ್ತು ಕಚೇರಿ ಮೇಲೆ ದಾಳಿ ಮಾಡಿರುವಂಥದ್ದು. ನಾಲ್ವರು ಲೋಕಾಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇರುವಂಥದ್ದು. ಮುಂದಿನ ಕ್ರಮಗಳ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಾಗಿದೆ ನಮಗೆ. ಯಾರ್ಯಾರಿಗೆ ಏನಾಯಿತು ಅನ್ನುವಂಥ ಒಂದು ಮುಂದಿನ ಕ್ರಮಗಳ ಬಗ್ಗೆ ನಮಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಾಗಿದೆ. ಆದರೆ ಭ್ರಷ್ಟಾಚಾರವನ್ನು ಖಂಡಿತ ನಾವು ನಿಗ್ರಹ ಮಾಡ್ತೀವಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಲೋಕಾಯುಕ್ತ ಬಂದ ಹಾಗೆ ಇದೆ. ಸಿಪಿಐ ಡಿಬಿ ಪಾಟೀಲ್ ಮನೆ ಲೋಕ ರೇಡ್ ಮಾಡಿರುವಂಥದ್ದು. ಗದಗ, ಬಾಗಲಕೋಟೆ, ಜಮಖಂಡಿ ಮನೆ ಮೇಲೆ ದಾಳಿಯಾಗಿರುವಂಥದ್ದು. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಡಿಬಿ ಪಾಟೀಲ್ಗೆ ಸೇರಿದ 7 ಕಡೆಗಳಲ್ಲಿ ಲೋಕ ರೇಡ್ ಮಾಡಿದೆ. ಗದಗ ನಗರದ ಶಿವಾನಂದ ನಗರದ ಮನೆ ಹಾಗೂ ಕಚೇರಿ ಮೇಲೆ ದಾಳಿಯಾಗಿರುವಂಥದ್ದು. ಲೋಕಾಯುಕ್ತ ಅಧಿಕಾರಿಗಳಿಂದ ಇಂಚಿಂಚು ಸರ್ಚ್ ಮಾಡಲಾಗ್ತಾ ಇದೆ. ಸಿಪಿಐ ಡಿಬಿ ಪಾಟೀಲ್ ಮನೆ ಮೇಲೆ ಲೋಕಾಯುಕ್ತ ರೇಡ್. ಗದಗ, ಬಾಗಲಕೋಟೆ, ಜಮಖಂಡಿ ಮನೆ ಮೇಲೆ ದಾಳಿ ಮಾಡಿರುವಂಥದ್ದು. ಬೆಳ್ಳಂಬೆಳಗ್ಗೆಯೇ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದೆ ಲೋಕಾಯುಕ್ತ. ಡಿಬಿ ಪಾಟೀಲ್ಗೆ ಸೇರಿದಂತಹ 7 ಕಡೆಗಳಲ್ಲಿ ರೇಡ್ ಮಾಡಿದೆ ಲೋಕಾಯುಕ್ತ. ಗದಗ ನಗರದ ಶಿವಾನಂದ ನಗರದ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ಅಧಿಕಾರಿಗಳಿಂದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಎಸ್ ನೋಡ್ಬೋತಾ ವಿಜುವಲ್ಸ್ ಅಲ್ಲಿ ಡಿಬಿ ಪಾಟೀಲ್ ಅವರ ಮನೆ ಹಾಗೂ ಕಚೇರಿ ಮೇಲೆ ದಾಳಿ ಮಾಡಿರುವಂಥದ್ದು. ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಕೊಟ್ಟಿದೆ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ. ಸಿಪಿಐ ಡಿಬಿ ಪಾಟೀಲ್ ಗದಗ, ಜಮಖಂಡಿ ಮತ್ತು ಬಾಗಲಕೋಟೆ ಮೂರೂ ಕಡೆ ಇರುವಂತಹ ಅವರ ನಿವಾಸದ ಮೇಲೆ ದಾಳಿ ಮಾಡಿರುವಂಥದ್ದು. ಗದಗ, ಜಮಖಂಡಿ ಮತ್ತು ಬಾಗಲಕೋಟೆಯಲ್ಲಿರುವಂತಹ ಡಿಬಿ ಪಾಟೀಲ್ ಅವರ ನಿವಾಸದ ಮೇಲೆ ಒಟ್ಟಾರೆ 7 ಕಡೆಗಳಲ್ಲಿ ಲೋಕಾಯುಕ್ತ ರೇಡ್ ಮಾಡಿರುವಂಥದ್ದು. ಗದಗ ನಗರದ ಶಿವಾನಂದ ನಗರದಲ್ಲಿರುವಂತಹ ಮನೆ ಹಾಗೂ ಕಚೇರಿ ಲೋಕಾಯುಕ್ತ ಅಧಿಕಾರಿಗಳಿಂದ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಪಿಐ ಡಿಬಿ ಪಾಟೀಲ್ಗೆ ಇದೀಗ ಶಾಕ್ ಲೋಕಾಯುಕ್ತ ರೇಡ್ ಆಗಿರುವಂಥದ್ದು. ಗದಗ, ಬಾಗಲಕೋಟೆ, ಜಮಖಂಡಿ ಒಟ್ಟಾರೆ ಬೆಂಗಳೂರು ಸೇರಿದಂತೆ 5 ಕಡೆ ಆಗಿರುವಂತಹ ಲೋಕಾಯುಕ್ತ ರೇಡ್.